ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ, ಬೆಳಗ್ಗೆನ. ಸೊ ಎಲ್ಲರದು ಟಿಫನ್ ಆಗೈತಿ, ಈಗ ರೆಡಿಯಾಗಿ ಹೊರಗೆ ಹೊಂಟಿ ನೋಡ್ರಿ. ಔಟಿಂಗು, ಸಂಡೇ ವ್ಲಾಗು. ಸೊ ಮಕ್ಕಳದೆಲ್ಲ ಸ್ಕೂಲ್ ರಜೆ ಐತಿ ಸಂಡೇ ಆಗಿರೋದ್ರಿಂದ. ಸೊ ಇಲ್ಲೇ ಬೆಳಗಾವಿ ಹತ್ರ ನಂದಗಡದ್ದು ಲಕ್ಷ್ಮೀ ಜಾತ್ರೆ ಐತಿ. ಸೊ ಹೋಗಿ ಬರೋಣ ಅಂತಂದೆಲ್ಲ ರೆಡಿಯಾಗಿ ಹೊಂಟೇವಿ. ಬೆಳಗಾವಿಗೆ ಬಂದು ಫಸ್ಟ್ ಟೈಮ್ ನಾವು ಜಾತ್ರೆಗೆ ಹೋಗಕ್ಕಂತಿರೋದು. ಸೊ ಇಷ್ಟು ವರ್ಷದಲ್ಲಿ ಯಾವ ಜಾತ್ರೆಗೂ ಹೋಗಿರಲಿಲ್ಲ. ಇಲ್ಲಿ ನಿಯರ್ ನಮ್ಮೂರ ಕಡೆ ಆದ್ರೆ ಸಿಕ್ಕಾಪಟ್ಟೆ ಜಾತ್ರೆಗೆಲ್ಲ ಹೋಗೀವಿ. ಬಟ್ ಬೆಳಗಾವಿಗೆ ಬಂದಿಂದ ಯಾವ ಜಾತ್ರೆಗೂ ಹೋಗಿರಲಿಲ್ಲ. ಸೊ ಇದೇ ಫಸ್ಟ್ ಜಾತ್ರೆ ಅಂತಂದು ಹೇಳ್ಬೋದು. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಮಕ್ಕಳನ್ನು ರೆಡಿ ಮಾಡೇನೆ. ಬಾಯ್ ಅನ್ವಿತಾ. ನಾನು ಆ್ಯಂಡ್ ಅನ್ವಿತಾ, ಅರವಿಂದ್ ತಮ್ಮ ಹೊಂಟೇವಿ. ಬರ್ರಿ, ಜಾತ್ರೆ ಹೆಂಗೆ ಹೆಂಗಾಗುತ್ತೆ ಏನು ಅಂತ ಒಂದು ನೋಡೋಣ ಅಂತ. ರೆಡಿ ಪುಟ್ಟ? ಸೊ ನೋಡ್ರಿ, ಅನ್ವಿತಾ ರೆಡಿ ಆಗ್ಯಾಳ. ಗೋಗಲೆಲ್ಲ ಹಾಕೊಂಡು ಟಿಪ್ ಟಾಪಾಗಿ ರೆಡಿ ಆಗ್ಯಾಳ. ಅರವಿಂದ್ ಬಾಯ್ಲೆ. ಅರವಿಂದ್ ನೋಡ್ರಿ ಈಗ ಬಂದ. ಹೊರಗೆ ಹೋಗಿ ಎಲ್ಲಿ ಹೋಗಿದ್ದಪ್ಪ? ಬರೇ ಹೋಗಿದ್ದಿ, ಬರ್ಕೊಂಡೆ. ಸೊ ಬರೋದು ಎಷ್ಟೊತ್ತಿಗೆ ಆಗುತ್ತೆ ಏನೋ ಇವತ್ತು. ಸೊ ಹಂಗಾಗಿ ಅರವಿಂದ್ ನಾವು ಹೋಮ್ವರ್ಕ್ ಅದು ಮಾಡ್ಕೊಂಡು ನೋಡ್ರಿ, ಬರ್ರಿ ಹೋಗೋಣ ಅಂತ. ಹ್ಞೂ ಎಲ್ಲಿ ಹೋದ್ರು ಮಾಮ? ಎಲ್ಲೋದ್ರು ಅರವಿಂದ್ ಮಾಮ?
ಇಲ್ಲ, ಮುಂದೆ ಹೋಗಿರ್ಬೇಕು.
ಮುಂದೆ ಹೋದ್ರು. ಸೊ ಬರ್ರಿ, ತಮ್ಮ ಮತ್ತು ಅರವಿಂದ್ ಮುಂದೆ ಹೋಗ್ಯಾರ ಅಂತ. ಸೊ ನೀರಿನ ಬಾಟಲ್ಲು, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲೆಲ್ಲ, ಮಜ್ಜಿಗೆ ಅದೆಲ್ಲ ತೊಗೊಂಡಿವಿ. ಸೊ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರಶ್ ಐತಿ ಬಸ್ ಸ್ಟಾಪು. ಸೊ ನೋಡ್ತಾ ಇರ್ಬೋದು, ಇದು ನೋಡ್ರಿ ನಂದಗಡಕ್ಕೆ ಹೋಗೋ ಬಸ್ ಇದು ಫುಲ್ ಆಗ್ಬಿಟ್ಟೈತಿ. ಇನ್ನು ಹಂಗ ಕೆಳಗುಣ ಹಂಗ ನಿಂತಾರ ಜನ. ನಮಗೇನು ಸೀಟ್ ಸಿಗುತ್ತೋ ಇಲ್ಲೋ. ಜಾತ್ರೆಗೆ ಆಪರಿ ಜನ ಹೊಂಟಾರ ನೋಡ್ರಿ ಈಗ. ಸೊ ಆ ಬಸ್ ಅಂಕರ ಫುಲ್ ಆಗೈತಿ. ನಾನು ನೆಕ್ಸ್ಟ್ ಬಸ್ ಬರೋವರೆಗೂ ವೇಟ್ ಮಾಡಿ. ಸೊ ಫೈನಲಿ ಈಗ ಬಸ್ ಹತ್ತಿದ್ವಿ ನೋಡ್ರಿ. ಗೊತ್ತಲ್ಲ ಈಗ ಬಸ್ ಹತ್ತಿ ಸೀಟ್ ಹಿಡಿದು ಅಂತಂದ್ರೆ ಎಷ್ಟು ಕಷ್ಟ ಅಂತೇಳಿ. ಸೊ ಹಂಗೋ ಹಿಂಗೋ ಮಾಡಿ ಒಟ್ಟು ಬಸ್ ಹತ್ತೀವಿ. ನಾನು ಮತ್ತು ಅನ್ವಿತಾ ಕುಂತೀವಿ. ಆ್ಯಂಡ್ ತಮ್ಮ ಮತ್ತು ಅರವಿಂದು ಹಿಂದೆ ಕುಂತಾರ. ಹಿಂಗೆ ಬಸ್ ರಶ್ ಇರೋ ಟೈಮ್ ಒಳಗೆ, ಹತ್ತಕ್ಕೂ ಕಷ್ಟ ಇರೋ ಟೈಮ್ ಒಳಗೆ ಅರವಿಂದನ ಕರ್ಕೊಂಡೋದಾಗ ಸಿಕ್ಕಾಪಟ್ಟೆ ಕಷ್ಟ ಅನ್ನಿಸ್ತೈತಿ. ಅವ್ನ ಕರ್ಕೊಂಡು ಹತ್ತೋದು ಅಂತ ಅಂದ್ರೆ ಸ್ವಲ್ಪ ರಿಸ್ಕನ. ಇಷ್ಟೇ ಇಷ್ಟ ಸಣ್ಣ ಹೋಗ್ತಾನ ಜನ ಎಲ್ಲ ನುಗ್ಸೆ ಆಡ್ತಾರ. ಒಟ್ಟು ಹೆಂಗೋ ತಮ್ಮ ಕರ್ಕೊಂಡು ಹತ್ತನ. ಸೊ ಈಗ ಎಲ್ಲರೂ ಈಗ ನಂದಗಡದ ಕಡೆ ಜರ್ನಿ ಸ್ಟಾರ್ಟ್ ಆಗೈತಿ. ಈಗ ಆ ಜಾತ್ರೆಗೆ ಒಂದು ಟೂ ಅವರ್ ಬೇಕಾಗ್ತೈತಿ ಬೆಳಗಾವಿಯಿಂದ ನಂದಗಡಕ್ಕೆ ರೀಚ್ ಆಗಕ್ಕೆ.
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಔಟ್ಸೈಡ್ ವ್ಯೂ ಯಾವ ರೀತಿಯಾಗಿ ಐತಿ ಅಂಥೇಳಿ. ಈ ಸೈಡ್ ಬಂದ್ರು ಅಂತೂ ಫುಲ್ಲು ಗ್ರೀನರಿ ಆಗಿರ್ತೈತಿ. ಈಗ ಸಮ್ಮರ್ ಆಗಿರೋದ್ರಿಂದ ನೋಡ್ರಿ ಎಲೆ ಎಲ್ಲ ಉದುರಿ ಬರೀ ರೆಂಬೆ ಕೊಂಬೆ ಹೆಂಗೆ ಕಾಣಕತ್ತಾವ ಅಂಥೇಳಿ. ಎಸ್, ಈಗ ನೋಡ್ತಾ ಇರ್ಬೋದು ಫೈನಲಿ ಈಗ ನಂದಗಡಕ್ಕೆ ರೀಚ್ ಆದ್ವಿ ನೋಡ್ರಿ. ಸೊ ಇದ ಈಗ ಎಂಟ್ರೆನ್ಸ್. ಆ ಬಸ್ ಒಳಗೆ ಇದ್ದವ್ರೆಲ್ಲರೂ ನಂದಗಡಕ್ಕೆ ಜಾತ್ರೆಗೆ ಬರೋರನ್ನ ಇದ್ರು. ಸೊ ಫುಲ್ ಬಸ್ಸೆಲ್ಲ ಖಾಲಿ ಖಾಲಿ ಆಯಿತು ಅಂತಂದು ಹೇಳ್ಬೋದು ಬಸ್ಸಿಂದ ಇಳಿಯೋಣ. ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ ಯಾವುದೇ ರೀತಿ ಒಳಗೆ ವೆಹಿಕಲ್ಸ್ ಯಾವುದು ಬಿಡಂಗಿಲ್ಲ ನೋಡ್ರಿ. ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಯಾವುದನ್ನು ಬಿಡಲ್ಲ. ಸೊ ಇಲ್ಲಿಂದ ದೇವಸ್ಥಾನದವರೆಗೂ ನಡ್ಕೊಂಡನ ಹೋಗಬೇಕು. ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಐತಿ, ಯಾವ ಗಾಡಿಗಳನ್ನೂ ಒಟ್ಟು ಬಿಡವಲ್ರು.
ಮಮ್ಮಿ ಒಂದ್ ಗಾಡಿ ಬಿಡಾಕ ತಯಾರಿಲ್ಲ ಪೊಲೀಸ್.
ಹ್ಞೂ ಹೌದು, ಅಂದ್ರೆ ರಶ್ ಆಗುತ್ತಲ್ಲ ಒಳಗೆ, ಗಾಡಿ ಬೈಕು ಮತ್ತು ಕಾರ್ಗಳೆಲ್ಲ ಬಿಟ್ರೆ ಕ್ರೌಡ್ ಆಗತ್ತ. ಅದಕ್ಕೆ ಅಲ್ಲಿ ಪೊಲೀಸರು ಅಲ್ಲಿ ಕಂಟ್ರೋಲ್ ಮಾಡಕಂತಾರ. ಸೊ ಇಲ್ಲಿಂದ ಈಗ ನಡ್ಕೊಂತ ಹೋಗ್ಬೇಕು ನೋಡ್ರಿ ಲಕ್ಷ್ಮೀ ಗುಡಿಗೆ. ನಂದಗಡಕ್ಕೆ ಬಂದೀನಿ, ಬಟ್ ಲಕ್ಷ್ಮೀ ಜಾತ್ರೆಗೆ ಬಂದಿಲ್ಲ, ನಂದಗಡ ಲಕ್ಷ್ಮೀ ಜಾತ್ರೆಗೆ. ಸೊ ಇದ ಫಸ್ಟ್ ಟೈಮ್ ಬಂದೀನಿ.
ಜಮ್ಮು ಜಾತ್ರೆ ಮಮ್ಮಿ.
ಹಾಂ, ಅಲ್ಲಿ ನೋಡ್ರಿ ಅನ್ವಿತಾ ಅಮ್ಮ ಮತ್ತು ಅರವಿಂದ್ ನಡ್ಕೊಂತ ಹೊಂಟ್ರ. ಹಾಯ್ ಮಾಡ ಅರವಿಂದ್.
ಮಮ್ಮಿ ಅರೆ ಬಾಲ್ ತಗೊಂಡ್ ಬಂದಾನ.
ನೋಡ್ರಿ ಅರವಿಂದ್ ತಲೆ ಕಪ್ಪಿಟ್ಟಿವಿ, ಸಿಕ್ಕಾಪಟ್ಟೆ ಬಿಸಿಲೈತಿ. ಸೊ ಹಂಗಾಗಿ
ಎಲ್ಲಾರು ಕುಂದ್ರಾಕ್ ಚಾಪಿ ತಗೊಂಡ್ ಬಂದಾರ ಮಮ್ಮಿ.
ಕುಂದ್ರ ಕೆಲ್ಸ ಪಿತ್ತ ಬಂದಾರ.
ಅಲ್ಲಿ ಒಬ್ರು ಹೋದ್ರು
ನಡಿ ನಡಿ ಅರವಿಂದ್, ಫಾಸ್ಟಾಗಿ ನಡಿ, ಬಿಸಿಲೈತಿ.
ಮಮ್ಮಿ. ಹೋಗು ತಗೊಂಡ್ ಪಾಟ್ ತಗೊಂಡ್ ಹೋಗೋಣ ನಾಲ್ಕ
ಹ್ಞೂ ತಗೊಂಡಂತ. ಸೊ ನೋಡ್ರಿ ಫ್ರೆಂಡ್ಸ್, ಇದ ಅನ್ಸ್ತ ಲಕ್ಷ್ಮೀ ಗುಡಿ. ಸೊ ಈ ರೀತಿಯಾಗಿ ಔಟ್ಲುಕ್ ಐತಿ.
ಅನ್ನಿಸ್ತಲ್ ಮಮ್ಮಿ. ಇದ
ಸೊ ಇದ ನೋಡ್ರಿ, ಬರ್ರಿ ಒಳಗ್ ಹೋಗೋಣಂತ. ಅಯೋಧ್ಯೆ ತರ ಮಾಡ್ಯಾರ ಅಂತ ಲಕ್ಷ್ಮೀ ಗುಡಿನ.
ನೀ ನನ್ನ ಪಪ್ಪಾಂಕು ಡ್ಯೂಟಿಗ್ ಬಂದಿಲ್ಲ ಪಾಪ.
ಹಾ
ಇದ ಮ್ಯಾಲಿಂತ್ರ ಕಾಣ್ಸಾಕತೈತಿ ಚೀಪ್ ಒಂದ್ ಇದು ಮ್ಯಾಲಿಂದ.
ಹಾ
ಇದು ಪರ್ಮನೆಂಟ್ ಅಲ್ಲ.
ಪರ್ಮನೆಂಟ್ ಅಲ್ಲ,
ಆಹಾ ಇದ ಹ್ಮ್ ಕಿತ್ಕೊಂಡ್ ಫೈ ಅದೇನೋ ಫೈಬರಿಂಗ್ ಐತಿ
ಜಾತ್ರೆಗಷ್ಟ. ಹಾ, ಫೈಬರಿಂದ.
ಅದ್ರದಂತೆ.
ಸೊ ನೋಡ್ರಿ, ಸೇಮ್ ಅಯೋಧ್ಯೆ ಥೀಮ್ ತಗೊಂಡ್ ಮಾಡ್ಯಾರ. ಜಸ್ಟ್ ಇದು ಜಾತ್ರೆಗೋಸ್ಕರ ಅಷ್ಟ ಮಾಡ್ಯಾರ ನೋಡ್ರಿ, ಪರ್ಮನೆಂಟ್ ಅಲ್ಲ ಮತ್ತ. ಸೊ ಬರ್ರಿ ಅರವಿಂದ್, ಮನಿ ಅಲ್ಲೋಪ, ಗುಡಿ ಗುಡಿ ಗುಡಿ.
ಮನಿ ಅಲ್ಲಿದ ಗುಡಿ ರಾಮ ಮಂದಿರ್ ಗತೆ ಮಾಡ್ಯಾರ.
ನಿನ್ ತೆಗೆದ್ ಬಿಡಾರ ನಿನಗ ಈಗ ಸರಿ ಅನ್ಸಲ್ಲ. ಆ ಬ್ಯಾಗ್ನ ಕೊಡೋಗಲ್ಲ ಅವನ ಕೈಯಾಗ. ಫೋನಾರ ಇಲ್ರಿ, ಹಂಗ ಜಾತ್ರೆ ನೋಡಕಂತ ಬಂದೇವ್.
होय घेवा देवी बघायला यायला.
ಹಾ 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 ಹಾ
तुम्ही जावा तो तिथं अजून मग संध्याकाळी येणार बघा ती देवी.
ಸಂಜೆ ಮುಂದೆ ಐತ್ರಿ.
हं.
ಸಂಜೆ ಮುಂದ್ ಬರ್ತೈತಿ ಅಂತ ಇಲ್ಲಿ.
ಹಾ ದೇವಿ.
ते देवी तिथेच आहे, असे एका जाग्यावर तिथनं इकडे येते.
ಹಾ ಹಾ ಹಾ
तो बाजार इथं सरळ गेला तर रोडावरच आहे.
ಹಾಂ ಹಾಂ ಅಂದ್ರೆ ಊರಾಗ ದೇವಿ ಮೆರವಣಿಗೆ ಹೋಗ್ಯಾಳಂತ ಫ್ರೆಂಡ್ಸ್. ಇನ್ನು ಗುಡಿ ಒಳಗೆ ಬಂದು ಕುಂತಿಲ್ಲ ಅಂತ ದೇವಿ. ಸೊ ಈ ರೀತಿಯಾಗೈತಿ. ಸೊ ಬರ್ರಿ, ಹೆಂಗೆ ಹೆಂಗಾಗತ್ತ ಜಾತ್ರೆ ನೋಡೋಣಂತ. ಸೊ ಒಳಗೇನು ಬಿಡವಲ್ರಂತ ಅಂದ್ ಅನ್ಸತ್ತ. ಬಿಡೋದಾಗಿದ್ರೆ ಎಲ್ಲ ಫುಲ್ ಕ್ರೌಡ್ ಇರೋದು.
ಎಲ್ಲಾರು ಅಲ್ಲಿ ಒಳಗ್ ಹೋಗ್ಯಾರ ಸುತ್ತಾಶೆ.
ಇಲ್ಲ ಯಾರನ್ನೂ ಒಳಗೆ ಬಿಡಾಕಂತಿಲ್ಲ. ಈಗ ಕ್ಲೋಸ್ ಮಾಡ್ಯಾರ ನೋಡಲ್ಲಿ, ಯಾರು ಒಳಗೆ ಬರ್ಬಾರ್ದಂತೆ.
ಅಲ್ಲಿ ಒಳಗ್ ಇರೋ ಮಂದಿ ಯಾರ ಕಾಣಕತ್ತಿ
ಹಾಂ, ಒಳಗೆ ಅವರು ಇದನ್ನೆಲ್ಲ ಡೆಕೋರೇಷನ್ ಮಾಡೋರು, ಎಲ್ಲ ರೆಡಿ ಮಾಡೋರು ಅವ್ರು ಅದಾರ.
ಇಲ್ಲ. ಅಲ್ಲಿ ಫ್ಯಾಮಿಲಿ.
ಇಲ್ಲಿ ಫೋಟೋ ತಕೊಂಡಂಬ. ಸೊ ನೋಡ್ರಿ, ರಿಯಲ್ ಆನಿ ಥರ ಎಷ್ಟು ಚೆನ್ನಾಗಿ ಮಾಡ್ಯಾರ ಅಂತೇಳಿ.
ಖರೆ ಖರೆ ಆನಿಗತ್ತಲ್ಲ ಮಮ್ಮಿ.
ಐತಿಲ್ಲ,
ಹ್ಮ್
ಚೆನ್ನಾಗೈತೆ ನೋಡ್ರಿ. ಅಯೋಧ್ಯೆ ಥರನ ಮಾಡ್ಯಾರ, ಚೆನ್ನಾಗಿ ಮಾಡ್ಯಾರ. ನಲ್ವತ್ತೈದು ಲಕ್ಷ ಖರ್ಚು ಮಾಡ್ಯಾರ ಜಾತ್ರೆಗೋಸ್ಕರ.
ಬರೇ ಜಾತ್ರೆಗೆ ಅಷ್ಟ, ಮತ್ ಪರ್ಮನೆಂಟ್ ಅಲ್ಲ.
ಹ್ಞೂ ಆಮೇಲೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರ. ಪರ್ಮನೆಂಟಾಗಿ ಏನಾದರೂ ಮಾಡಬೇಕಿತ್ತು. ರೊಕ್ಕ ಹೆಂಗಿದ್ರು ಖರ್ಚು ಮಾಡೋದು ಮಾಡ್ಯಾರ, ಪರ್ಮನೆಂಟಾಗಿರೋ ರೀತಿ ಏನಾದರೂ ಮಾಡಬೇಕಿತ್ತು.
ನಲವತ್ತೈದು ಲಕ್ಷ.
ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರ, ನಲ್ವತ್ತೈದು ಲಕ್ಷ ವೇಸ್ಟ್ ಆಗುತ್ತೆ. ನಿಂದ್ರ ನೀತ ಇಲ್ಲಿ. ಸೊ ದೂರದಿಂದ ನಿಂತು ನೋಡಿದಾಗ ಈ ರೀತಿಯಾಗೈತೆ ನೋಡ್ರಿ ವ್ಯೂ ಸೈಡಿಂದ. ಸೊ ಸುತ್ತಲೂ ಎಲ್ಲ ನೋಡ್ಕೊಂಡು ಬಂದ್ವಿ, ಸಖತ್ತಾಗಿ ಮಾಡ್ಯಾರ. ಸೊ ಅಯೋಧ್ಯೆಯಲ್ಲಿರೋ ರಾಮ ಮಂದಿರನ ನೋಡ್ದಂಗನ ಅದೇ ರೀತಿ ಫೀಲ್ ಆಗತ್ತಂತಂದು ಹೇಳ್ಬೋದು. ಸೊ ತುಂಬ ತುಂಬ ಚೆನ್ನಾಗಿ ಮಾಡ್ಯಾರ. ಇದನ್ನ ಮಾಡೋಕ್ಕೆಲ್ಲ ಎಷ್ಟು ದಿನ ಟೈಮ್ ತೊಗೊಂಡಾರೇನೋ ನಮಗಂತೂ ಗೊತ್ತಿಲ್ಲ. ನನಗನ್ಸ್ದಂಗೆ ಒಂದು ಮೇ ಬಿ ಒಂದು ತಿಂಗಳು ಪ್ರಿಪ್ರೇಷನ್ ಇರ್ಬೋದೇನೋ ಅಂಥೇಳಿ ಅನಿಸ್ತೈತಿ ಇದನ್ನೆಲ್ಲ ನೋಡಿದಾಗ. ಸೊ ಅದಕ್ಕೂ ಹೆಚ್ಚು ಆಗಿರ್ಬೋದು, ಕಡಿಮೆನೂ ಆಗಿರ್ಬೋದು. ಇವಾಗ ನೋಡ್ರಿ ಇನ್ನೂ ಎಲ್ಲ ರೆಡಿ ಎಲ್ಲ ಮಾಡಾಕಂತಾರ. ರಥೋತ್ಸವ ಒಳಗೆ ದೇವಿ ಈಗ ಮೆರವಣಿಗೆ ಮಾಡಿಕೊಂಡು ನೆಕ್ಸ್ಟ್ ಇದ ಮಂಟಪದೊಳಗನ ಇದ ಏನು ರಾಮ ಮಂದಿರ ಥೀಮ್ ತಗೊಂಡು ಏನು ಮಾಡ್ಯಾರಲ್ಲ, ಸೊ ಇದ್ರೊಳಗನ ಈಗ ದೇವಿ ಬಂದು ಕುಂದ್ರಾಕೆದಾಳಂತ. ಆ್ಯಂಡ್ ಇದು ಬಂದು ದೇವಿ ಗರ್ಭಗುಡಿ ಅಲ್ಲ, ಮತ್ತು ಇದು ಗರ್ಭಗುಡಿಗೆನ ಹಿಂಗೆ ಅಯೋಧ್ಯೆ ಥೀಮ್ ಟೆಂಪಲ್ ರೀತಿ ಮಾಡ್ಯಾರ ಅಂತಂದು ನಾವು ಅನ್ಕೊಂಡಿದ್ವಿ. ಆನಂತರ ಹಂಗೆ ವಿಚಾರಿಸ್ತಾ ಹೋದಾಗ ಗೊತ್ತಾಯಿತು ಟೆಂಪಲ್ ಊರ ಒಳಗೈತಿ. ಸೊ ಇದು ಬಂದು ಮಂಟಪ ನೋಡ್ರಿ, ಜಾತ್ರೆ ಒಳಗೆ ಅಷ್ಟ ಬಂದು ಇಲ್ಲಿ ದೇವಿ ಕುಂದಿರ್ತಾಳಂತ. ಆ್ಯಂಡ್ ಈ ಜಾತ್ರೆ ಎಷ್ಟು ವರ್ಷದ ನಂತರ ಆಗಕ್ಕಂತೈತಿ ಅಂತಂದ್ರೆ ಇಪ್ಪತ್ತೆಂಟು ವರ್ಷದ ನಂತರ ಆಗಕ್ಕಂತೈತಿ ಅಂತ ನೋಡ್ರಿ. ಸೊ ನಂದಗಡದೊಳಗೆ ಮಹಾಲಕ್ಷ್ಮಿ ಜಾತ್ರೆ ಇಪ್ಪತ್ತೆಂಟು ವರ್ಷದ ನಂತರ ಆಗಕ್ಕಂತೈತಿ. ಸೊ ಅದ ನನಗೆ ಆಶ್ಚರ್ಯ ಆಯಿತು. ನನಗೆ ನಾನು ಅನ್ಕೊಂಡೆ ಪ್ರತಿ ವರ್ಷ ಆಗತ್ತೇನ ಅಂತಂದು. ಸೊ ಇದ ನೋಡ್ರಿ ನಂದಗಡದ ಲಕ್ಷ್ಮೀ ತೇರು. ಸೊ ನೋಡ್ತಾ ಇರ್ಬೋದು, ತೇರಿನೊಳಗ ಕುಂದರ್ಸ್ಯಾರ ಮಹಾಲಕ್ಷ್ಮಿನ. ಸೊ ಎಲ್ಲ ರೆಡಿ ಮಾಡಾಕತ್ತಾರ.
ಸೊ ಈಗ ನೋಡ್ರಿ, ದೇವಿ ರಥದೊಳಗ ಕುಂತು ಎಲ್ಲ ಓನ್ ಓಣ್ಯಾಗನು ಹೋಗಿ ಉಡಿ ತುಂಬಿಸ್ಕೊಂಡು ಬರಕಂತಾಳ. ಸೊ ನೋಡ್ತಾ ಇರ್ಬೋದು, ಅದು ರಥದೊಳಗೆ ಕುಂತನ ಉಡಿ ತುಂಬಿಸ್ಕೊಂತ ರಥೋತ್ಸವ ಮಾಡ್ಕೊಂತನ ಒಟ್ಟು ಉಡಿ ತುಂಬಿಸ್ಕೊಂತ ಹೊಂಟಾರ. ನಮ್ಮೂರ್ ಕಡೆ ಹೆಂಗ ಅಂತಂದ್ರ ಮನುಷ್ಯರನ್ನ ಹೊತ್ಕೊಂತಾರ. ನಮ್ಮೂರೊಳಗೆ ದ್ಯಾಮವ್ವ ದುರ್ಗವ್ವನ ಜಾತ್ರೆ ಆಗತ್ತ ಮೂರು ವರ್ಷಕ್ಕೊಮ್ಮೆ. ಸೊ ಹೊತ್ಕೊಂಡು ಒಟ್ಟು ಓನ್ ಓಣ್ಯಾಗ ಹೋಗಿ ಉಡಿ ತುಂಬಿಸ್ಕೊಂಡು ಬಂದ ಆ ನಂತರ ರಥದೊಳಗೆ ಕುಂತು ರಥ ಎಳಿತಾರ. ಹ್ಮ್ ನೋಡ್ರಿ, ಇದು ಐಸ್ ಕ್ರೀಮ್. ನಿಂತ್ ನಿಂತ್ ಸಾಕಾಗಿ ಇಲ್ಲಿ ಕುಂತೀವಿ ನೋಡ್ರಿ. ಸೊ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಐಸ್ ಕ್ರೀಮ್ ತಿನ್ನೋಣ ಅಂತ ಐಸ್ ಕ್ರೀಮ್ ತಗೊಂಬಂದೇವಿ. ಇನ್ನೂ ತೇರು ಎಷ್ಟೊತ್ತಿಗೆ ಎಳಿತಾರೋ ಏನೋ, ನಾಲ್ಕು ಗಂಟೆಗೆ ಎಳಿತೈತಿ ಅನ್ನಕತ್ತಾರ. ಒಂದ್ ಸ್ವಲ್ಪ ತೇರ್ ಎಳಿದ್ ನೋಡ್ಬೇಕು ಅಂತ ಹೇಳಿ ಕುಂತೇವಿ, ಇನ್ನಾದ್ರೂ ತೇರ ಎಳಿಯವಲ್ರು, ಸವಾಲ್ ಮಾಡಕತ್ತಾರ.
ಐಸ್ ಕ್ರೀಮ್ ಹಂಗೈತಿ.
ಹ್ಮ್ ಕ್ರಾಸ್ ಮ್ಯಾಗ ನೋಡು, ಸೀದಾ ಇಲ್ಲ ಹೆಂಗ್ ಮಾಡ್ರ ನೋಡು. ನಿಮ್ದು ಹಂಗೈತಲ್ಲ,
ಹ್ಮ್ ನಂಗೆ ಈಗ ಸಮಾಧಾನ ಆತ್.
ಈಗ ಸಮಾಧಾನ ಆತ ಯಾವ? ಸೊ ನಾವು ರಥೋತ್ಸವ ನೋಡಬೇಕು ಅಂತಂದು ಕುಂತು ಎಷ್ಟೊತ್ತಾಯ್ತು, ನಿಂತು ನಿಂತು ಕಾಲು ನೋವು ಬಂತು. ಮಕ್ಕಳು ಹೊಟ್ಟೆ ಹಸಿವಾಗಂದೈತೆ ಮಮ್ಮಿ ಅಂತನೂ ಅಂತಂದ್ರು. ಸೊ ಇಲ್ಲಿವರೆಗೂ ಬಂದೀವಿ, ರಥೋತ್ಸವ ನೋಡಿಲ್ಲ ಅಂತಂದ್ರೆ ಹೆಂಗ ಅಂತಂದು. ಸೊ ಇಲ್ಲಿ ನೋಡಿದ್ರ ಅಲ್ಲೇ ಓನ್ ಓಣ್ಯಾಗನ ಉಡಿ ತುಂಬಿಸ್ಕೊಂತನ ಸಣ್ಣಗ ರಥೋತ್ಸವ ಮಾಡ್ಕೊಂತನ ಹೊಂಟಾರ. ನಮ್ಮ ಕಡೆ ಹೆಂಗಂತಂದ್ರ ರಥದೊಳಗ ದೇವಿ ಕುಂತ್ಲು ಅಂತಂದ್ರ ಒಂದ್ ಕಡೆಯಿಂದ ಒಂದ್ ಕಡೆ ಒಟ್ಟು ಎಳ್ ಎಳ್ಕೊಂಡು ಹೋಗಿ ಎಳ್ಕೊಂಬಂದು ಮತ್ತೆ ಮೆಟ್ಟಿಗೆ ನಿಂದ್ರಿಸ್ತಾರ. ಸೊ ಅದಕ್ಕೆ ರಥೋತ್ಸವ ನಮ್ಮ ತವ್ರ ಮನ್ಯಾಗನು ಆತು, ಗಂಡನ ಮನ್ಯಾಗನು ಆತು. ಸೊ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಐತಿ ನೋಡ್ರಿ. ಸೊ ಫೈನಲ್ ಈಗ ರಥ ಎಳಿತಾರ ನೋಡ್ರಿ. ನೀವು ನೋಡ್ತಿರೋಂಥ ವ್ಯೂವರ್ಸು ಅಲ್ಲಿಂದನೇ ದೇವಿ ದರ್ಶನ ತಗೊಳ್ರಿ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಮಹಾಲಕ್ಷ್ಮಿ.
ಮಮ್ಮಿ, ಹಳೆ ಕಾಲದ್ದು ಕೀ.
ಹಾ. ಹಾ, ಹಳೆ ಕಾಲದ ಚಾವಿ ಹಂಗ ಇರ್ತಿದ್ರು ನೋಡಿ. ಕಿಲಿಕಾಯಿ, ಕಿಲಿಕೊಪ್ಪ ಅಂತಾರ ಇದಕ್ಕ, ಕಿಲಿಕೊಪ್ಪ ಚಾವಿ ಅಂತಾರ, ಕಿಲಿಕೊಪ್ಪ ಅಂತಾರ. ಸೊ ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಅನ್ವಿತ ಇದೆ ನೋಡಿ, ಮಮ್ಮಿ ಹಳೆ ಕಾಲದ ಚಾವಿ ನೋಡಿಲ್ಲ ಅಂತಂದ್ ಹೇಳಕತ್ತ.
ಇವು ಒಟ್ಟ ಹೊಡ್ಯಾಕ ಬರಂಗಿಲ್ಲ ಅಂತ ಮಮ್ಮಿ.
ಹ್ಞೂ, ಭಾಳ ಗಟ್ಟಿ ಮುಟ್ಟವು ಇವಾಗಿನ ಎಲ್ಲ ಏನ. ಸೊ ಓಕೆ ಫ್ರೆಂಡ್ಸ್, ರಥೋತ್ಸವ ಮುಗಿಸ್ಕೊಂಡು ನೆಕ್ಸ್ಟ್ ನೋಡ್ರಿ ಇಲ್ಲೇ ಹೋಟೆಲಿಗೆ ಬಂದ್ವಿ. ಮಕ್ಳಂತೂ ಭಾಳ ಹಸ್ಕೊಂಡಿದ್ರು. ಅಲ್ಲೇ ಹಸು ಆಗೈತೆ ಮಮ್ಮಿ, ಹಸು ಆಗೈತಿ, ಇಲ್ಲಿ ಏನಾರ ಕೊಡಸು ಅಂತಂದು ಗಂಟು ಬಿದ್ದಿದ್ರು. ಸೊ ರಥೋತ್ಸವ ಮುಗಿಸ್ಕೊಂಡ ಉಣ್ಣಕ್ಕೆ ಹೋದ್ರಾಯ್ತು ಅಂತೇಳಿ ಈಗ ಉಣ್ಣಕ್ಕೆ ಬಂದ್ವಿ. ಏನೋ ಜಾತ್ರೆ ಪ್ರಯುಕ್ತವಾಗಿ ಏನೋ ಪ್ರಸಾದ ಎಲ್ಲಾದರೂ ಇಟ್ಟಿದ್ರು ಏನೋ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಅಂತ ಏನೂ ಗೊತ್ತಾಗಲಿಲ್ಲ ನಮಗೆ. ಸೊ ಡೈರೆಕ್ಟ್ ಈಗ ಇಲ್ಲೇ ಏನಾದರೂ ತಿಂದ್ರಾಯ್ತು ಅಂತಂದು ಬಂದೇವಿ. ಸೊ ಪಲಾವ್ ಇತ್ತು ಆ್ಯಂಡು ವಡಾಪಾವು ತೊಗೊಂಡ್ವಿ. ಆ್ಯಂಡು ಪಾವ್ ಸಾಂಬಾರಿತ್ತು ನೋಡ್ರಿ, ಪಾವ್ ಬಾಜಿ ಇರಲಿಲ್ಲ, ಸಾಂಬಾರಿತ್ತು. ಅರವಿಂದ್ ಅದನ್ನ ತೊಗೊಂಡ. ಸೊ ಪಲಾವು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು. ವಡಾಪಾವ್ನು ಚೆನ್ನಾಗಿತ್ತು. ವಡಾಪಾವ್ಗೇನು ಒಂದು ಸಾಸು ಚಟ್ನಿ ಏನೂ ಇರಲಿಲ್ಲ. ಸೊ ಅನ್ನದಷ್ಟ ಕೊಟ್ಟಿದ್ದರು. ವಡ ಮತ್ತು ಪಾವು ಒಂದು ಮಿರ್ಚಿ. ಸೊ ಈಗ ಎಲ್ಲರೂ ಉಣ್ಣಕ್ಕಂತೀವಿ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಇಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನೀವು ನೋಡ್ತಿರೋಂಥ ವ್ಯೂವರ್ಸು ನಂದಗಡ ಮಹಾಲಕ್ಷ್ಮಿ ಜಾತ್ರೆಗೆ ಯಾರೆಲ್ಲ ಹೋಗಿದ್ರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.